ಎಂಎಸ್ಐಎಲ್ ತಾಲೂಕಿನಲ್ಲಿ ಅಂಗಡಿಗಳು ಬೇಕು, ಅಕ್ರಮ ಮದ್ಯದ ಅಂಗಡಿ ಬಂದ್ ಆಗಬೇಕು ಅಂತ ತಬಕದ ಹೊನ್ನಳ್ಳಿ ಮತ್ತು ಮುಕ್ಕಲ ಗ್ರಾಮಸ್ಥರ ಮನವಿ. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಗ್ರಾಮೀಣ ಪ್ರದೇಶಗಳಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಬಂದ್ ಆಗಬೇಕು, ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆಗಳು ಪ್ರಾರಂಭವಾಗಬೇಕು ಮತ್ತು ವ್ಯಾಪಾರಕ್ಕಾಗಿ ಪರವಾನಗಿ ನೀಡಬೇಕು ಅಂತ ಒತ್ತಾಯಿಸಿ ಮುಕ್ಕಲ್ಲ ಮತ್ತು ತಬಕದ ಹೊನ್ನಳ್ಳಿ ಗ್ರಾಮಸ್ಥರು ಧಾರವಾಡ ಜಿಲ್ಲೆಯ ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಮನವಿಯಲ್ಲಿ ಕಲಘಟಗಿ ತಾಲೂಕಿನ ತಬಕದ ಹೊನ್ನಳ್ಳಿಯಲ್ಲಿ ಗ್ರಾಮ ಹಾಗೂ ಮುಕ್ಕಲ್ ಗ್ರಾಮಗಳಿಗೆ ಹೊಂದಿಕೊಂಡಿರುವ ಕಟ್ಟಡಗಳಲ್ಲಿ ಸರ್ಕಾರಿ ಸ್ವಾಮ್ಯದ ಮದ್ಯ ಮಾರಾಟ ಮಳಿಗೆಗಳು ಪ್ರಾರಂಭವಾಗಬೇಕು, ಪರವಾನಗಿ ಇಲ್ಲವಾದನ್ನ ಬಂದ್ ಮಾಡಬೇಕು. ಇಲಾಖೆ ಮಂಜೂರು ಮಾಡಿರುವ ಎಂಎಸ್ಐಎಲ್ ಅನುಮತಿ ನೀಡಿದರೆ ಅಕ್ರಮ ಮದ್ಯ ಮಾರಾಟ ಬಂದ್ ಆಗುತ್ತೆ. ಈ ಮದ್ಯ ಮಾರಾಟದ ಅಂಗಡಿಗಳಿಗೆ ಅನುಮತಿಯನ್ನು ನೀಡಿದರೆ ನಮ್ಮ ಗ್ರಾಮಗಳಲ್ಲಿ ಶಾಂತಿ ಸುವ್ಯವಸ್ಥೆ ಇರುತ್ತೆ ಹಾಗೂ ಎಂಎಸ್ಐಎಲ್ ಇಲ್ಲವಾದರೆ ಬೇಕಾಬಿಟ್ಟಿ ಹಣ ವಸೂಲಿ ಆಗ್ತಾ ಇದೆ ಅಂತ ಗ್ರಾಮಸ್ಥರು ಆಗ್ರಹಿಸಿದರು. ವರದಿ ಪ್ರಕಾಶ್ ಧೂಪದ್, MAHAYUDDHA NEWS, Dharwad.
ಬೇಕೇ ಬೇಕು ಸಂತೋಷ್ ಲಾಡ್ ಅವರಿಗೆ. ಈಗಾಗಲೇ MSIL ನೀವು ಬೇಡಿಕೆ ಇಟ್ಕೊಂಡು ಸಾಹೇಬ್ರ ಕಡೆ ನಾವು ನೀವೆಲ್ಲ ಸೇರಿ ಬಂದಾಗ ಅವರು ದಕ್ಷ ಅಧಿಕಾರಿ ಅದಾರ. ಈಗಾಗಲೇ MSIL ಅಂಗಡಿ ಮಂಜೂರು ಮಾಡಾಕ ಅವರು ಮೇಲಾಧಿಕಾರಿಗಳು ಬೆಂಗಳೂರಿಗೆ ಬರೆದು ಪತ್ರ ಬರೆದು ಅಲ್ಲಿಂದ ಸ್ಯಾಂಕ್ಷನ್ ತಗೊಂಡಾರ. ಇನ್ನೆರಡು ದಿನದೊಳಗೆ ಚಲೋ ಆಗುವಂಥ ಪರಿಸ್ಥಿತಿಯಲ್ಲಿ ಇದ್ದಾಗ ಒಂದು ಯಾವುದೋ ಬೇರೆ ಒಬ್ಬರು ಅದನ್ನ ಸ್ಥಾಪಡಿಸುವಂಥ ಕೆಲಸ ಮಾಡ್ಯಾರ. ಅದನ್ನು ಶೀಘ್ರದಾಗ ಅವ್ರು ಬಗೆಹರಿಸಿ ನಮ್ಗೆ ದಯಮಾಡಿ ಮತ್ತೊಮ್ಮೆ ಎರಡೂ ಗ್ರಾಮದ ಹಿರಿಯರ ಪರವಾಗಿ ಸಾಹೇಬ್ರನ್ನ ಮನವಿ ಮಾಡ್ಕೊಂತೀನಿ. 2-3 ದಿವಸದಾಗ ಶೀಘ್ರದಾಗ ನಮ್ಗೆ MSIL ಚಾಲೂ ಮಾಡಿ ಮುಕ್ಕಲ್ ಹಾಗೂ ತಬಕದಹೊನ್ನಳ್ಳಿ ಗ್ರಾಮ ಹಿತ ಕಾಪಾಡ್ಬೇಕಂತೇಳಿ ಮತ್ತೊಮ್ಮೆ ದಕ್ಷ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತೀನಿ.
ನಾವು ಕಾನೂನು ಚೌಕಟ್ಟಲ್ಲೇ ಎಕ್ಸಾಮ್ ತಗೊಂಡು ತಮ್ಮ ಅರ್ಜಿಯನ್ನು ಪರಿಗಣಿಸ್ತೀವಿ.
ಪರವಿರೋಧ ಎರಡೂ ಬರ್ತದೆ. ಬಂದಾಗ ನಾವು ಎರಡನ್ನೂ ಪರಿಶೀಲಿಸಬೇಕಾಗತ್ತೆ. ನಾವು ಒಂದು ಆ್ಯಂಗಲಲ್ಲಿ ನೋಡಿ ನಾವು ಕೊಡ್ಲಿಕ್ಕೆ ಆಗಲ್ಲ. ಅದರ
ಹಂಗ್ರಿಪ್ಪ, ಅವ್ರಿಗೆ ಈಗ ಹೆಂಗ್ ಇವ್ರು ಮಾಡಾಕತ್ತಾರಲ್ಲ ಹಂಗ ಗೌರ್ಮೆಂಟಿಂದ ಊರ್ ಬಿಟ್ಟು ಹೊರಗೆ ಇಟ್ಟು ಬಿಡಂತ.
ಹೆಂಡ್ರ ಕೊಳಲ್ ಗೋದಾಸದೆ ಕುಡಿವಲ್ರಿ.
ಈಗ ನೋಡಿ, ಅಲ್ಲಲ್ಲ, ಸರ್ಕಾರಿ ಸಂಸ್ಥೆಯನ್ನು ತರ್ತಾ ಇರುವಂತ ಉದ್ದೇಶನೂ ಅದೇ.
60 ರೂಪಾಯಿ ಜಾಸ್ತಿ ಆಗೈತೆ ಸರ್.
ಅವ್ರಿಗೆ ಒಟ್ಟ ಊರಾನ ಅಂಗಡಿ ಎಷ್ಟ್ ಅದಾವ ಬರ್ಕೊಂಬಂದ್ ಕೊಡ್ಬೇಕು ಅಟ್ಟ ನಿಮ್ಗ.
ಈಗ ಸರ್ಕಾರದ ಅಲ್ಲಲ್ಲ, ಸರ್ಕಾರದ ಉದ್ದೇಶ ಏನಂತ ಹೇಳಿದ್ರೆ, ಒಬ್ಬೊಬ್ರು ಮಾತಾಡಿ, ಒಬ್ಬೊಬ್ರು ಮಾತಾಡಿ, ಎಲ್ಲ ಮಾತಾಡೋದು ನಾನು ಆನ್ಸರ್
20 ಅಂಗಡಿ ಅದಾವ ಸರ್.
ಸುಮ್ಮನೆ ನೀವು.
ಕೊಡ್ತೀನಿ.
ಈಗ ಸರ್ಕಾರದ ಉದ್ದೇಶ ಏನಂದ್ರೆ MSL ಎಂಬುದು ಸರ್ಕಾರ ಸಂಸ್ಥೆ, ಅರ್ಥ ಆಯ್ತಾ? ನಾವು ಸರ್ಕಾರ ಸಂಸ್ಥೆಯಿಂದ ಅಲ್ಲಿ ತರುವಂತ ಉದ್ದೇಶನೇ ಈ ಅಕ್ರಮಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ.
ಹ್ಞೂ ರೀ, ಏನು?
ನಾವು ಅದರಲ್ಲಿ ಬೇರೆ ಏನಿಲ್ಲ. ಯಾಕಂದ್ರೆ ಈಗ ನಾವು ಅದನ್ನು ಅರ್ಜಿ ಹಾಕಿದ ಕೂಡಲೇ ಅದನ್ನು ಪರಿಶೀಲಿಸಿ ಕಮಿಷನರ್ ಕಳಿಸಿ, ಕಮಿಷನಿಂದ ಪೂರ್ವಾನುಮತಿ ಬಂದು ನಾವು ಅದನ್ನು ಕೊಡ್ತೇವೆ. ಅಲ್ಲಿ ಕಾನೂನು ಚೌಕಟ್ಟಲ್ಲಿ ಏನಾಗುತ್ತೆ, ಈಗ ಯಾವುದೇ ಒಂದು ಅಂಗಡಿ ಬರ್ಬೇಕಾದ್ರೂ ಪರ ಮತ್ತು ವಿರೋಧ ಎರಡೂ ಅರ್ಜಿಗಳು ಬರ್ತದೆ. ಬಟ್ ನಾವು ಸಾರ್ವಜನಿಕ ಹಿತದೃಷ್ಟಿ ಮತ್ತೆ ಕಾನೂನು ಪ್ರಕಾರ ನಾವು ಎರಡನ್ನೂ ಚೆಕ್ ಮಾಡಲೇಬೇಕು.
ಎರಡನ್ನೂ ತೂಗ್ಸ್ಕೋಬೇಕ್ರ ನೀವು ಎರಡಕ್ಕೂ ಸಮ ಆಗ್ಬೇಕು, ಹೌದಲ್ರಿ?
ಹೌದು, ತಗೊಳ್ಬೇಕು. ಹೌದು, ಅದನ್ನು ತಕೊಂಡು.
ನೀವು ಅವೆರಡಕ್ಕೂ ಸಮ ಮಾಡ್ಕೊರಿ ನೀವು.
ಹೌದು.
ಅವರು ಈಗ ಗೌರ್ಮೆಂಟ್ಲೆ ಮಾಡಾಕತ್ತಾರಲ್ಲ, ಹಂಗ ಅವ್ರಿಗೆ ಊರ್ ಬಿಟ್ಟು ದೂರ
ಊರ್ ಬಿಟ್ಟು
ಇಲ್ಲ ಇಲ್ಲ ಇಲ್ಲ, ನಾನು ಹೇಳೋದು ಅದಕ್ಕೆ
ಆಗಿಟ್ಟು ಬಿಡೋಣ, ಊರನ್ನ ಅಂಗಡಿ ಒಟ್ಟು ಬಂದ್ ಆಗ್ಬೇಕು.
ಊರಾನ ಅಂಗಡಿ ಬೇಡ.
ನಾನು ಅದನ್ನೇ ಹೇಳ್ತಾ ಇರೋದು, ಸರ್ಕಾರಕ್ಕೂ ಇದಾಗಬಾರ್ದು, ಸಾರ್ವಜನಿಕಕ್ಕೂ ತೊಂದರೆ ಆಗಬಾರ್ದು.
ಊರ್ ಬಿಟ್ಟು ಅಚ್ಚಿಕ ಕೊಡ್ರಿ.
ಅದು ಸಾರ್ವಜನಿಕರು ನೀವೇ, ನಿಮಗೂ ತೊಂದರೆ ಆಗಬಾರ್ದು. ಎರಡನ್ನು ಪರಿಗಣಿಸಿ ನಾನು ಈ MSL shops ಬರೋ ಥರ ನಾವು ಮಾಡ್ತೇವೆ, ಆದಷ್ಟು ಪ್ರಯತ್ನ ಪಡ್ತೇವೆ.
ನೋಡ್ರಿ, ಒಟ್ಟು ನಮ್ಗೆ ಊರನ್ನ ಅಂಗಡಿ ಬಂದ್ ಆಗ್ಬೇಕು.
ಆದ್ರ ಊರ್ ಬಿಟ್ಟ ಅಚ್ಚಿಕ ಊರಾಗ ಮಾತ್ರ ಒಂದ್ ಅಂಗಡಿ ಇರ್ಬ್ಯಾಡ್ರಿಯಪ್ಪ.
ಇಲ್ಲ, ಈಗ ಅಕಸ್ಮಾತ್ ಬೇರೆ ತರ ಆದ್ರೆ ಅಲ್ಲಲ್ಲ
ಯಾಕನ್ಕ ತೆಗಿ ತೆಗೆದು ಕುಡಿದು ಹೆಂಡ್ರು ಹೊಡಿದು
ಅಲ್ಲಲ್ಲ, ಈಗ ಅಕಸ್ಮಾತ್ ಬೇರೆ ತರ ಬೇರೆ ನಾನು ಹೇಳ್ತೇನೆ, ಕಾನೂನು ಚೌಕಟ್ಟು ಬಿಟ್ಟು ಅವ್ರೇನಾದ್ರು ತೊಂದರೆ ಕೊಟ್ರೆ ಕಾನೂನು ಚೌಕಟ್ಟಲ್ಲೇ ನಾವು MSL ಅಂಗಡಿನ ಓಪನ್ ಮಾಡ್ತೇವೆ.
ಕೊಳ್ಳನ್ ಗುಳ್ದಾಳ ಉಳಿವನು.
ಅದೇನು ನೀವು ತಲೆ ಕೆಡಿಸ್ಕೊಳ್ಬೇಡಿ. ಅರ್ಥ ಆಯ್ತಾ ನಾನು ಹೇಳೋದು?
ನೀವು ಊರನ್ನ ಭಾಳ ನಮ್ಗೆ ತ್ರಾಸ.
ಅಲ್ಲಲ್ಲ, ಈಗ ನೀವು ಅವಶ್ಯಕತೆ ಇದ್ದಕ್ಕೆ ನೀವು ಇಷ್ಟು ಜನ ಬಂದಿದ್ರೆ. ಹೇಳಿ ಹೇಳಿ.
ಬೋಲೋ ಭಾರತ್ ಮಾತಾ ಕಿ ಬೇಕೇ ಬೇಕು ಸಂತೋಷ್ ಲಾಡ್ ಅವರಿಗೆ.
ನ್ಯಾಯ ಬೇಕು.
ಈಗಾಗಲೇ MSL ನೀವು ಬೇಡಿಕೆ ಇಟ್ಕೊಂಡು ಸಾಹೇಬ್ರ ಕಡೆ ನಾವು ನೀವೆಲ್ಲ ಸೇರಿ ಬಂದಾಗ ಅವರು ದಕ್ಷ ಅಧಿಕಾರಿ ಅದಾರ. ಈಗಾಗಲೇ MSL ಅಂಗಡಿ ಮಂಜೂರು ಮಾಡ್ಯಾಕ ಅವ್ರ ಮೇಲಾಧಿಕಾರಿಗಳು ಬೆಂಗಳೂರಿಗೆ ಬರೆದು ಪತ್ರ ಬರೆದು ಅಲ್ಲಿಂದ ಸ್ಯಾಂಕ್ಷನ್ ತೊಗೊಂಡಾರ. ಇನ್ನೆರಡು ದಿನದೊಳಗೆ ಚಲೋ ಆಗುವಂಥ ಪರಿಸ್ಥಿತಿಯಲ್ಲಿದ್ದಾಗ ಒಂದು ಯಾವುದೋ ಬೇರೆ ಒಬ್ಬರು ಅದನ್ನು ಸ್ಟಾಪ್ ಬಿಡಿಸುವಂಥ ಕೆಲಸ ಮಾಡ್ಯಾರ. ಅದನ್ನು ಶೀಘ್ರದಾಗ ಅವ್ರು ಬಗೆಹರಿಸಿ ನಮ್ಗೆ ದಯಮಾಡಿ ಮತ್ತೊಮ್ಮೆ ತಾವು ಎರಡೂ ಗ್ರಾಮದ ಹಿರಿಯರ ಪರವಾಗಿ ಸಾಹೇಬ್ರನ್ನ ಮನವಿ ಮಾಡ್ಕೊತೀನಿ. 2-3 ದಿವಸದಾಗ ಶೀಘ್ರದಾಗ ನಮ್ಗೆ MSL ಚಾಲೂ ಮಾಡಿ ಮುಕ್ಕಲ್ ಹಾಗೂ ತಬಕದೊನ್ನಡಿ ಗ್ರಾಮ ಹಿತ ಕಾಪಾಡ್ಬೇಕಂತೇಳಿ ಮತ್ತೊಮ್ಮೆ ದಕ್ಷ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತೀನಿ.
ನಾವು ಕಾನೂನು ಚೌಕಟ್ಟಲ್ಲೇ ಇದನ್ನು ತಗೊಂಡು ತಮ್ಮ ಅರ್ಜಿಯನ್ನು ಪರಿಗಣಿಸ್ತೇವೆ. Okay, thank you.